ಪೊಲ್ಲಿ ಸಂತು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯಮಲ್ತು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ. ಸೋಲ್ಮೆಲು.
ಹಾಯ್, ಹಲೋ, ನಮಸ್ಕಾರ. ಯಾನ್ ಗೊತ್ತುಂಡೆ? ಯಾನ್ ನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ಯಾನಿತ್ತೆಲ್ಲ ಸಾರ್ಜದ ಡೈಮಂಡ್ ಬೇಕರೀಸ್ LLC, Ajman ಅಲ್ ಜುರ್ಪುಡು ಮಸ್ತ್ ಮಲ್ಲ ಮಟ್ಟದ ISO HACCP organisation certificate ಮುತ್ತಿನಂಚಿನ ಬೇಕರಿದ ಒಂಜಿ ಬ್ರಾಂಚ್ ಬಲೆಯನ್ನೊಟ್ಟಿಗೆ. ತೂವೊಂದುಲ್ಲರು ಕ್ರಿಸ್ಮಸ್ ಸಂಭ್ರಮಾಚರಣೆ ಮಸ್ತ್ ಮಲ್ಲ ಮಟ್ಟದ ಉಂದು ಬರ್ಪಿನ 25 ತಾರೀಕು ಡಿಸೆಂಬರ್ ನಡಪೆರಂಡು ಮೊದಲೇ. ಅಂಚ ಅದಪ್ಪನಾಗ ಎಂಕಲ್ನ ಒಂಜಿ ಡೈಮಂಡ್ ಬೇಕರಿ LLC ಕುಶ್ವಾರ್ ಐಟಮ್ಸ್ ಮಸ್ತ್ ಬಗೆ ಬಗೆತ ಕುಶ್ವಾರ್, ಸ್ಪೆಷಲಿ ಇಲ್ಲಡು ಮಲ್ತಿನ ಅಮ್ಮನ ಕೈರುತ್ತು ಜಂಚಿನ ಸಾಂಪ್ರದಾಯಿಕ ಶೈಲಿ ಮಲ್ತಿನ ಅಂಚಿನ ನಮ್ಮ ಫ್ಯಾಕ್ಟ್ರಿ. ತೂವೊಂದುಲ್ಲರ್ ನೇವ್ರಿ ಆದಪ್ಪು, ರೋಸ್ ಕುಕ್ಕೀಸ್, ಟೀ ಲಡ್ಡು ಆದಪ್ಪು, ಗುಲಿಯೋ ಆದಪ್ಪು, ಕಲ್ಕಲ್ ಆದಪ್ಪು, ಖಾರ ಕಡ್ಡಿ, ತುಕುಡಿ, ಪ್ಲಮ್ ಕೇಕ್, ಮಸ್ತ್ ಬಗೆ ಬಗೆದ ಐಟಮ್ ಉಂಡು. ಅಂಚನೆ ಬ್ರಾಂಚ್ ತೋಜ್ಪೊಂದುಲ್ಲೆ ಬಲೆಯನ್ನೊಟ್ಟಿಗೆ. ಮರಪಜ್ಜಿ ಬಂದುಲೆ ಕ್ರಿಸ್ಮಸ್ ಬೋರ್ಡ್ ಆಪಿನ ಕುಶೋರ್ ಐಟಮ್ ಏತೋಲ್ಲ ಪೊಚ್ಚಿ ಬಲೆ ನಮ್ಮ ಡೈಮಂಡ್ ಬೇಕರೀಸ್ ಒಂದು ಸಾರ್ಜರ್ ಉಂಡು. ತೂವೊಂದುಲ್ಲರೆ ಟವರ್, ತೂವೊಂದುಲ್ಲರೆ ಅಲ್ ಅಬತೂರ್ ಟವರ್ ಡಿ ಬ್ಲಾಕ್ ಆಪೋಸಿಟ್ ಉಂಡು. ಐತ ಅಪಿರಮೇಟ್ ಲುಲ್ಲು ಉಂಡು, ಇಂಚಿ ನೆಕ್ಸ್ಟ್ ಉಂಡು. ಐತ ಬ್ಯಾಕ್ ಸೈಡ್ ಒಂದು ಅಲ್ ಕಾಶ್ಮೀರ್ ಎರಡು ಬರಪುಂಡು ಬಂದುಲೆ ಬರಪೊಚ್ಚಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊರ್ಪೆ, ಲೊಕೇಶನ್ ಮ್ಯಾಪ್ ಕೊರ್ಪೆ. ತೂವೊಂದುಲ್ಲರ್ ಏತ ಪೊರ್ಲದೊಂಜಿ ಶೋಕುದ ನಮ್ಮ ಊರ್ದ ಪೆರ್ಮೆದ ಕುಡ್ಲದ ಬೇಕರಿ. ಅಂಚ ಪುನಗ ನಮ್ಮ ಸಪೋರ್ಟ್ ಮಲ್ಪಡತೆ. ಉಶ್ವಾರ್ ಅಂಚನೆ ಬೇತೆ ಮಾತಾ ವೆರೈಟಿದ ಸ್ವೀಟ್ಸ್ ಎಂಕಲ್ ನಂಡು. ಕೇಕ್ಸ್ ಆದಪ್ಪು, ಕಸ್ಟಮೈಡ್ ಕೇಕ್ ಅದು, ಊರ್ದ ಫಿಶ್ ಫ್ರೈ ಮಸಾಲ, ಚಿಕನ್ ಸುಕ್ಕ ಆದಪ್ಪು, ಬಪ್ಪದ ಆದಪ್ಪು, ಪ್ರೆಸ್ಟೋ ಊರ್ದ ಕುಕ್ಕುಳ ಪಿಕ್ ಉಪ್ಪಡ ಆದಪ್ಪು. ತೂಂದುಲರ್ ತುಲೆ ಬೇಕರಿ ತೊಚ್ಪೊಂದುಲ್ಲೆ. ಕೇಕ್ಸ್ ತುಲೆ, ವೆರೈಟಿ ವೆರೈಟಿ ಕೇಕ್. ಅಂಚನೆ ನಿಕ್ಲೆ customise cake, specially birthday occasion ಒಪ್ಪು, ಅಂಚನೆ ಆನಿವರ್ಸರಿ ಒಪ್ಪು, ಒವೇ ರೀತಿದ ನಿಕ್ಲ ಒಕೇಶನ್ ಸ್ಪೆಷಲ್ ಡೇ ಮೀನ್ ಇತ್ತಂಡ ಎಂಕಲ್ಡ ಕಸ್ಟಮೈಸ್ ಕೇಕ್ ನಿಕ್ಲ್ನ ಫಂಡಿನ ಲೇಖ ಅಂಚಿನ ಅವೇ ಥೀಮ್ the customise cake ಮಲ್ತು ಕೊರ್ಪ. ಐತ ಒಟ್ಟೊಟ್ಟಿಗೆ ಸ್ನಾಕ್ಸ್ ಲ ನಮ್ಮೊಟ್ಟೆ ಮಾತಾ ಟೈಪ್ the snacks ಉಂಡು. ಪಿಜ್ಜಾ ಬರ್ತದ, ಸಮೋಸ, ದಪೈಸಾ, ಬರ್ಗರ್ ಬರ್ತದೆ, ಸ್ಯಾಂಡ್ವಿಚ್, ಅಂಚನೆ ಕ್ರೋಸೆಂಟ್, ಅಂಚನೆ ಊರ್ದ ಕೋರೊಟ್ಟಿ, ಮಾತಾ ಟೈಪ್ ದಂಡು. ಅಂಚನೆ ಬಲೆ ಬಂದಲೆ ತುಲೆ ಈತ್ ಮಲ್ಲ ಶಾಪ್. ಆರಾಮಡು ಒಂಜಿ ಕುಲ್ಲೊಲಿ, ಒಂಜಿ ಆರಾಮಡು ಒಂಜಿ 10 12 ಜನ ಕುಲ್ದು ಮುಲ್ತ ಡೈನಿಂಗ್ ಮಲ್ಪುನ ಟೇಬಲ್ ಉಂಡು. ತಿನೋಲಿ, ಎಂಜಾಯ್ ಮಲ್ಪೊಲಿ. ಕುಶ್ವಾರ್ಗಂತೂ ದೆತೊನ್ಲೆ ಮರಪೊಚ್ಚಿ. ಕುಶ್ವಾರ್ ಒಲ್ಪ ಪಡಂಡ ಒಂದು ಡೈಮಂಡ್ ಬೇಕರಿಸಿಗೆ ಖಂಡಿತ ಆದ್ಲೆ ಬಲೆ. ಬಾರಿ ಶೋಕದ ಐತೊಟ್ಟಿಗೆ ಸ್ವೀಟ್ಸ್ ಲೈಕ್ the service ತೊಟ್ಟಿಗೆ ನಿಕ್ಲೆ ಎಂಕುಲು ಪ್ರೊವೈಡ್ ಮಲ್ತೊಂದುಲ್ಲ. ಮರಪೊಚ್ಚಿ ಬಂದುಲೆ. ನಿಕ್ಲೆಗ್ ಡೈಮಂಡ್ ಬೇಕರಿ ಬರೋಡ ತೂವೊಂದುಲ್ಲರ್ ಡೇಟ್ಸ್ ಅಂಡ್ ವಾಲ್ನಟ್ ಕೇಕ್ ತುಲೆ ಏತ್ ಪೊರ್ಲ ಪ್ಲಮ್ ಕೇಕ್ ಎಂಕುಲು ಮಲ್ತೊಂದ ಡಿಸೈನ್ the box round ಆದುಪ್ಪು, half KG slice ಆದುಪ್ಪು, ಬಾರ್ ಆದುಪ್ಪು. ಅಂಚನೆ ನಿಕ್ಲೆಗ್ ಜಾಸ್ತಿ ಒಂದು ಬಲ್ಕ್ ಬೋರ್ಡ್ ಇತ್ತಂಡ ಐಕ್ಲೇನ್ ಕಾಂಟ್ಯಾಕ್ಟ್ ಮಲ್ಪಲೆ 0502961617. ಅವು ಸ್ಪೆಷಲ್ ರೇಟ್ ನಿಕ್ಲೆ ಕೊರೊಂದುಲ್ಲ. ಅಂಚನೆ ಒಂಜಿ ರೀಸನಬಲ್ ಪ್ರೈಸ್ ಮುಲ್ಪ ತಿಕ್ಕೊಂದುಂಡು. ಆಲ್ ಓವರ್ ಯುಎಇಗ್ ಒಂಜಿ ಡೆಲಿವರಿ ಸೌಲಭ್ಯ ಉಂಡು. ಒಂಜಿ ಮಿನಿಮಮ್ ಆರ್ಡರ್ ನಿಕುಲು ಮಲ್ತಾಡ ಎಂಕ್ಲೆ ಕಾಂಟ್ಯಾಕ್ಟ್ ಮಲ್ಪಲೆ. ಮಿನಿಮಮ್ ಆರ್ಡರ್ ತನ ಖಂಡಿತವಾದ್ಲ ಎಂಕುಲು ಫ್ರೀ ಡೆಲಿವರಿ ಕೊರೊಂದುಲ್ಲ. ದಯ ಮಲ್ತದ್ದು ವಿಸಿಟ್ ಮಲ್ಪಲೆ ಅಲ್ ಕಾಶ್ಮೀಯಾ, ಅಲ್ ಅಬತೂರ್ tower, D block. Thank you.